ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss ಮೂಲಕ ಸಖತ್ ಫೇಮಸ್ ಆಗಿದಂಥ ಗೆಳೆಯ ಗೆಳತಿ ಅಂತಲೇ ಹೇಳ್ಬೋದು ಇವರನ್ನು. ಹೌದು, biggbosskannadaSeason11ರಲ್ಲಿ ಭಾಗಿಯಾಗಿದ್ದಂಥ ಗೌತಮಿ ಜಾಧವ್ ಹಾಗೂ ಉಗ್ರಂ ಮಂಜು ಅವರು ಬಿಗ್ ಬಾಸ್ ಮನೆಯಲ್ಲಿ ಗೆಳೆಯ ಹಾಗೂ ಗೆಳತಿ ಅಂತಲೇ ಫೇಮಸ್ ಆಗಿದಂತಹ ಸ್ಪರ್ಧಿಗಳು ಅಂತಲೇ ಹೇಳ್ಬೋದು. ಪ್ರತಿ ತಿಂಗಳು ಕೂಡ ತಾಯಿ ದರ್ಶನವನ್ನು ಪಡೆಯುತ್ತಾರೆ ನಟಿ ಗೌತಮಿ ಜಾಧವ್. ಇನ್ನು ಬಿಗ್ ಬಾಸ್ ಸ್ಪರ್ಧಿಗಳನ್ನು ಅಭಿಮಾನಿಗಳು ಮಿಸ್ ಮಾಡಿಕೊಳ್ತಾ ಇದ್ದಾರೆ. ಒಂದೇ ಒಂದು ಸಾರಿ ಮತ್ತೆ ಎಲ್ಲ ಒಟ್ಟಿಗೆ ಕಾಣಿಸಿಕೊಳ್ಳಿ ಅನ್ನೋದು ಅವರ ಆಶಯ. ಆದರೆ ಎಲ್ಲರೂ ತಮ್ಮ ತಮ್ಮ ಲೈಫ್ನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಆಗಾಗ ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳಲ್ಲಿ ಸಿಕ್ಕಾಗ ಕ್ಲಿಕ್ಕಿಸಿದ ಫೋಟೋಗಳನ್ನು ನೋಡಿ ಫ್ಯಾನ್ಸ್ ಸಂಭ್ರಮಿಸ್ತಾ ಇರ್ತಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಗೆಳೆಯ ಹಾಗೂ ಗೆಳತಿ ಅಂತಲೇ ಫೇಮಸ್ ಆಗಿರೋ ಜೋಡಿ ಗೌತಮಿ ಹಾಗೂ ಮಂಜು. ಶೋ ನಂತರ ಇಬ್ಬರು ಕ್ಯಾಮೆರಾ ಕಣ್ಣಿಗೆ ಒಟ್ಟಿಗೆ ಕಾಣಿಸಿಕೊಂಡಿರಲಿಲ್ಲ. ಸದ್ಯ ಇಬ್ಬರು ಕೂಡ ಕುಟುಂಬ ಸಮೇತ ವನದುರ್ಗಾ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ. ಗೌತಮಿ ಪ್ರತಿ ತಿಂಗಳು ತಾಯಿ ದರ್ಶನಕ್ಕೆ ಮಂಗಳೂರಿಗೆ ಭೇಟಿಯನ್ನು ನೀಡ್ತಾರೆ. ಹೌದು, ಕಳೆದ ತಿಂಗಳು ತಾಯಿ ದರ್ಶನದ ಜೊತೆಗೆ ಧನರಾಜ್ ಆಚಾರ್ಯ ಅವರ ಕುಟುಂಬಕ್ಕೆ ಭೇಟಿಯನ್ನ ಮಾಡಿದ್ರು. ಈ ಬಾರಿ ಅಮ್ಮನ ದರ್ಶನಕ್ಕೆ ಮಂಜು ಹಾಗೂ ಅವರ ತಂದೆ ತಾಯಿಯನ್ನ ಜೊತೆಗೆ ಕರೆದುಕೊಂಡು ಹೋಗಿದ್ದಾರೆ. ಒಟ್ಟಾರೆ ಗೌತಮಿ ಹೊಸ ಹೊಸ ಫೋಟೋಶೂಟ್ ಮಾಡಿಸೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಒಳ್ಳೆ ಪ್ರಾಜೆಕ್ಟ್ ಮೂಲಕ ಕಮ್ಬ್ಯಾಕ್ ಮಾಡೋಕೆ ಉಗ್ರಂ ಮಂಜು ಕೂಡ ರೆಡಿ ಆಗ್ತಿದ್ದಾರೆ. ಇನ್ನು ಗೌತಮಿ ಹಾಗೂ ತಮ್ಮ ಪತಿ ಅಭಿಷೇಕ್ ಜೊತೆ ಉಗ್ರಂ ಮಂಜು ಅವರ ಕುಟುಂಬವು ಕೂಡ ವನದುರ್ಗಾ ದೇವಿಯ ದರ್ಶನಕ್ಕೆ ಭೇಟಿ ನೀಡಿದ್ದಾರೆ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಗೌತಮಿ ಹಾಗೂ ಉಗ್ರಂ ಮಂಜು ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.